ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ನೂರಾರು ತಂತ್ರಜ್ಞರಿಂದ ಗೇಟ್ ಹಾಕುವಂತ ಕೆಲಸ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಬಿಗಿ ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಒಂದು ಕಡೆಯಲ್ಲಿ ಎರಡು ಕ್ರೇನ್ ಮೂಲಕ ಗೇಟ್ ಅಳವಡಿಕೆ ಕಾರ್ಯ ನಡೀತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ SDRF ತಂಡ ಭದ್ರತೆಯನ್ನು ಒದಗಿಸ್ತಾ ಇದೆ. ಯಾವುದೇ ರೀತಿಯಾಗಿ ಅನಾಹುತಗಳು ನಡಿಬಾರದು ಎನ್ನುವಂತ ನಿಟ್ಟಿನಲ್ಲಿ ಅಲ್ಲಿ ಒಂದಷ್ಟು ಕ್ರಮಗಳನ್ನ ಕೈಗೊಂಡಿದ್ದಾರೆ. ಲೈಫ್ ಜಾಕೆಟ್ ಹಾಕೊಂಡಿದ್ದಾರೆ, ಬೋಟ್ಗಳು ರೆಡಿ ಆಗಿವೆ, SDRF ತಂಡ ರೆಡಿ ಆಗಿದೆ. ಗೇಟ್ ಅಳವಡಿಕೆ ಕಾರ್ಯ ಕೂಡ ಚುರುಕಿನಿಂದ ಸಾಗ್ತಾ ಇದೆ. ಹೊಸ ಗೇಟ್ ಅಳವಡಿಕೆಗೆ ಹರಸಾಹಸ ಪಡುವಂತ ಕೆಲಸ ಆಗ್ತಾ ಇದೆ. ರಾಜ್ಯದ ಅತ್ಯಂತ ದೊಡ್ಡ ಜಲಾಶಯ ತುಂಗಭದ್ರಾ ಜಲಾಶಯವನ್ನ ನೀವು ದೃಶ್ಯಾವಳಿಗಳ ಮೂಲಕ ನೋಡ್ತಾ ಇದ್ದೀರಿ. ಎರಡು ಕ್ರೇನ್ಗಳ ನಡುವೆ ಇರುವಂತದ್ದು 19ನೇ ಗೇಟ್. ಸದ್ಯ ಇದರ ಗೇಟ್ ಕೊಚ್ಕೊಂಡು ಹೋಗಿದೆ ನೀರಿನ ರಭಸಕ್ಕೆ. ಒಂದ್ ಕಡೆಯಲ್ಲಿ ತಜ್ಞರು, ಜಲಾಶಯಗಳ ತಜ್ಞರ ಮಾರ್ಗದರ್ಶನದ ಮೇರೆಗೆ ಅಲ್ಲಿ ಕೆಲಸ ಆಗ್ತಾ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜಲಾಶಯ ತಜ್ಞರ ಮಾರ್ಗದರ್ಶನದ ಮೇರೆಗೆ ಸಿಬ್ಬಂದಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎರಡು ಕ್ರೇನ್ಗಳ ಮೂಲಕ ಗೇಟ್ ಹಾಕುವಂತ ಕೆಲಸ ಆಗ್ತಾ ಇದೆ, ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ.
ಶಿವರಾಜ್ ತಂಗಡಿ ಅವರು ಇದ್ದಾರೆ, ನಾವು ಮಾತಾಡ್ಸೋಣ. ಸರ್, 2 ದಿನಗಳ ನಿರಂತರವಾದಂತ ಒಂದು ಕಾರ್ಯಾಚರಣೆ ನಡೀತು. ಅದರಲ್ಲೂ ಕೂಡ 6 ದಿನಗಳಿಂದ ಆತಂಕ ಕೂಡ ಮನೆ ಮಾಡಿತ್ತು. ಇದೀಗ ಯಶಸ್ವಿಯಾಗಿದೆ, ಏನಂತ ಹೇಳ್ತೀರಿ ಸರ್?
ಸರ್, ಯಶಸ್ವಿ ಆಗಿದ್ವಿ. ಈ ಯಶಸ್ವಿಗೆ ಕಾರಣ ಅಲ್ಲಿ ಕೆಲಸವನ್ನು ಮಾಡುವಂತ ಏನು ಜಿಂದಾಲು ಮತ್ತು ನಾರಾಯಣ ಇಂಜಿನಿಯರಿಂಗ್ ಮತ್ತು ಹಿಂದೂಸ್ತಾನ್ ಇಂಜಿನಿಯರಿಂಗ್ ಕೆಲಸ ಮಾಡುವಂತ ಕಾರ್ಮಿಕರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಇಲಾಖೆ ಏನು ನೀರಾವರಿ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ಮತ್ತು ನಮ್ಮೆಲ್ಲ ಜನಪ್ರತಿನಿಧಿಗಳಿಗೆ, ನಮ್ಮ ಲೋಕಸಭಾ ಸದಸ್ಯರಿಗೆ ಮತ್ತು ಕಾಡಾದ ಅಧ್ಯಕ್ಷರ ಜೊತೆಗೆ ಎಲ್ಲದಕ್ಕಿಂತ ವಿಶೇಷವಾಗಿ ಕನ್ನಯ್ಯ ನಾಯ್ಡು ಅವರಿಗೂ ನಾನು ವಿಶೇಷವಾದಂತಹ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಹೆಂಗಿತ್ತು ಕಾರ್ಯಾಚರಣೆ ಸರ್?
ಕಾರ್ಯಾಚರಣೆ ನಮಗೊಂದು ಎಲ್ಲೋ ಒಂದ್ ಕಡೆ ಹರಿಯುವ ನೀರಿನೊಳಗೆ ಎಲಿಮೆಂಟ್ಸ್ ಇಳಿಸೋದಿದೆಯಲ್ಲ, ಅದು ಒಂಥರ ನಮಗೆ ಚಾಲೆಂಜಿಂಗ್ ಆಗಿತ್ತು. ಅದು ನಮಗೆಲ್ಲ ಒಂದು ನನಗನ್ಸಿದ ಮಟ್ಟಿಗೆ ದೇಶದೊಳಗೆ ಮೊಟ್ಟ ಮೊದಲನೇ ಪ್ರಯೋಗ ಅಂತಾನೆ ಹೇಳ್ತಾ ಇದ್ವಿ. ಆ ಪ್ರಯೋಗ ನಾವು ಇವತ್ತು ಸಕ್ಸಸ್ ಆಗಿದ್ದೀವಿ. ನಿಜವಾಗ್ಲೂ ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಕಾರ್ಮಿಕರು ಮತ್ತು ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ನಮ್ಮ ಹಂತ ಹಂತವಾಗಿಯೂ ನಮಗೆ ಒಂದು ಧೈರ್ಯ ತುಂಬುವಂತ ಕೆಲಸವನ್ನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಸತತ ಕಂಟಿನ್ಯೂಸ್ ಆಗಿ ನಮ್ಮ ಜೊತೆಗಿದ್ರು ಮತ್ತು ಲೈವ್ ಅನ್ನ ಅದನ್ನ ವೀಕ್ಷಣೆಯನ್ನ ಮಾಡ್ತಾ ಇದ್ರು.
ಸರ್, ಮೊದಲ ಎಲಿಮೆಂಟ್ ಅಳವಡಿಸಲು ಯಶಸ್ವಿಯಾಗಿದೆ, ಉಳಿದ ಎಲಿಮೆಂಟ್ಗಳನ್ನ ಯಾವಾಗ ಅಳವಡಿಸ್ತೀರಿ, ಏನೆಲ್ಲ ಕಾರ್ಯಾಚರಣೆ
ಉಳಿದ ಎಲಿಮೆಂಟ್ಸ್ ಅನ್ನ ಬೆಳಗ್ಗೆನೆ ನಾವು ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿ ನಾಳೆ ಸಾಯಂಕಾಲ ಅನ್ನೋದ್ರಾಗ ಕಂಪ್ಲೀಟ್ 5 ಎಲಿಮೆಂಟ್ಸ್ ಕಳಿಸುವಂತ ಕೆಲಸವನ್ನು ಮಾಡ್ತೀವಿ.
ಸರ್, ಬಹಳಷ್ಟು ರೈತರ ಆತಂಕಗೊಂಡ್ರೆ ಪ್ರಮುಖವಾಗಿ ಈಗ ಅವ್ರಿಗೆ ಏನ್ ಹೇಳ್ತೀರಿ ಸರ್?
ರೈತರು ದಯಮಾಡಿ ಮಾಧ್ಯಮದ ಮಿತ್ರರ ಮುಖಾಂತರ ವಿನಂತಿಯನ್ನ ಮಾಡ್ತೀನಿ, ಯಾರು ಆತಂಕ ಪಡುವಂಥದ್ದಿಲ್ಲ.
ಏನ್ ಹೇಳ್ತೀರಿ ಸದ್ಯ?
ನನಗನ್ಸಿದ ಮಟ್ಟಿಗೆ ನಾವೇನು 50 60 ಅಂತಿದ್ವಿ, ಅದಕ್ಕಿಂತ ಹೆಚ್ಚು 10ರಿಂದ 12 TMC additional ನಮಗೆ ಉಳಿತಾ ಇದೆ. 70ರಿಂದ 72 ಆಮೇಲೆ ಲೆಕ್ಕ ಮಾಡ್ತೀವಿ ಎಷ್ಟು ಉಳಿದಿದೆ ಏನು ಉಳಿದಿದೆ ಅಂತ. ಬಟ್ ನನ್ನ ಕ್ಯಾಲ್ಕುಲೇಷನ್ ರಫ್ ಆಗಿ ಕ್ಯಾಲ್ಕುಲೇಷನ್ 70ರಿಂದ 72 TMC ನೀರು ಉಳಿದಿದೆ ಅಂತ ನಮ್ಮ ಕ್ಯಾಲ್ಕುಲೇಷನ್. ರೈತರ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ.
ಸರ್, ಪ್ರಮುಖವಾಗಿ ನೀವು 5-6 ದಿನಗಳಿಂದ ನಿರಂತರವಾಗಿ ಹಗಲು ರಾತ್ರಿ ಶ್ರಮ ವಹಿಸಿದ್ರಿ. ನಾವು ಎಲ್ಲಿ ಹೋಗದೆ ಇಲ್ಲೇ ಡ್ಯಾಮ್ ನಲ್ಲಿ ಜಲಾಶಯದಲ್ಲಿ ಬೀಡು ಬಿಟ್ಟು ಒಂದು ಕೆಲಸದ ನಿರ್ವಹಣೆ ಮಾಡ್ತಾರೆ. ತಮಗೆ ವೈಯಕ್ತಿಕವಾಗಿ ಯಾವ ರೀತಿ ಖುಷಿ ಆಗ್ತದೆ ಅಂತ?
ಸರ್, ನನಗೆ ಬಹಳ ಸಂತೋಷ ಏನಂತಂದ್ರೆ ನನ್ನ ಭಾಗದ ರೈತರಿಗೆ, ನಮ್ಮ ರಾಜ್ಯದ ರೈತರಿಗೆ, 3 ಜಿಲ್ಲೆಯ ರೈತರು ನಿಜವಾಗ್ಲೂ ಅವರ ಒಂದು ಆಶೀರ್ವಾದ, ಅವರ ಒಂದು ಶಕ್ತಿ ಇಂದಲೇ ಇದು ನಿಂತಿದೆ ಅಂತ ನನ್ನ ಅನಿಸಿಕೆ. ಅದಕ್ಕೆಲ್ಲ ಕೋಆಪರೇಷನ್ ಮಾಡೋದಕ್ಕೆ ಜನಪ್ರತಿನಿಧಿಗಳಿಗೂ ಮತ್ತು ವಿಶೇಷವಾಗಿ ಮಾಧ್ಯಮದ ಗೆಳೆಯರಿಗೂ ಇವತ್ತು ನಾವು ನಿಮಗೆ ಕೋಆಪರೇಷನ್ ಮಾಡೋಕ್ಕಾಗಿಲ್ಲ, ದಯಮಾಡಿ ತಪ್ಪನ್ನು ತಿಳ್ಕೊಳ್ಳೋಂಥದ್ದು ಬೇಡ. ನಾಳೆಯಿಂದ ನಿಮಗೆ 3 ತಾಸಿಗೊಮ್ಮೆ ಅಪ್ಡೇಟ್ ಕೊಡುವಂಥ ಕೆಲಸ ಮಾಡ್ತೀವಿ.
70 TMC ನೀರಿತ್ತು, ಆದ್ರೂ ಈ ಒಂದು ಸಕ್ಸಸ್ ಆಗಿದೆ ಅಂತ.
72 TMC ನಾನು ಸುಮ್ಮ ಲೆಕ್ಕವನ್ನು ಮಾಡಿದ್ವಿ, 72 TMC. ಇವತ್ತು ನಾವು ಬರೀ 80,000 ಕ್ಯೂಸೆಕ್ಸ್ ಮಾತ್ರ ನೀರು ಬಿಡ್ತಾ ಇದ್ವಿ. ನಿನ್ನೆ ಮೊನ್ನೆ 140 ಇತ್ತು, ಇವತ್ತು ನಾವು 80,000 ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ವಿ. ಇವತ್ತು ನಾಳೆಗೆ ಮತ್ತೆ ಇನ್ನೂ ಒಂದು ಎಲಿಮೆಂಟ್ ಇದ್ಮೇಲೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡುವಂತ ಕೆಲಸವನ್ನು ಮಾಡ್ತೀವಿ.
ಸರ್, ಇನ್ನು ಉಳಿದ 4 ಎಲಿಮೆಂಟ್ಸ್ ಗಳು ಯಾವಾಗ ಕೂಡಿಸಬಹುದು ಅಂತ ಸರ್?
ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತೀವಿ. ನಾಳೆ ಬೆಳಗ್ಗೆ 6 ಗಂಟೆಗೆ ವರ್ಕ್ ಸ್ಟಾರ್ಟ್ ಮಾಡ್ತೀವಿ. ನಾಳೆ ವರ್ಕ್ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಆ 4 ಎಲಿಮೆಂಟ್ ಅನ್ನು ಇಳಿಸುವಂತ ಕೆಲಸವನ್ನು ಮಾಡ್ತೀವಿ.
ಸರ್, ಇಡೀ ಭಾರತ ದೇಶ ಎದುರು ನೋಡ್ತಾ ಇತ್ತು ಈ ಒಂದು ಸಕ್ಸಸ್ಗೋಸ್ಕರ. ಈಗ ರೈತರು ಕೂಡ ಆತಂಕದಲ್ಲಿದ್ರು, ಏನಾಗುತ್ತೆ ಏನಿಲ್ಲ ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಯಾವುದೇ ಕಾರಣಕ್ಕೂ ತುಂಗಭದ್ರಾ ಡ್ಯಾಮಿಗೆ ಸಂಬಂಧಪಟ್ಟಂತ ಯಾವ ರೈತರು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ನಾವು ನಿಮಗೆ ಮೊದಲನೇ ಬೆಳೆಗೆ ನೀರು ಕೊಟ್ಟೇ ಕೊಡ್ತೀವಿ, ಆ ವಿಶ್ವಾಸ ನಮಗೆ.